ಪೂರ್ವಭಾವಿ ಸಭೆ ಇಂದು ಜೆಡಿಎಸ್ ಮಾಜಿ ಶಾಸಕರಾದ ಶ್ರೀನಿವಾಸ ಮೂರ್ತಿ ಅವರ ತೋಟದ ಮನೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರುಗಳು ಸೇರಿ ಕಾರ್ಯಕ್ರಮದ ಬಗ್ಗೆ ಪೂರ್ವಭಾವಿ ಸಭೆ ನಡೆಸಿದರು ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಹಾಗೂ ಬಿಜೆಪಿ ಎಲ್ಲ ಕಾರ್ಯಕರ್ತರು ಬಂಧಗಳಿಗೆ ಈ ಮೂಲಕ ತಿಳಿಸಿಕೊಡಲಾಗುವುದು ಏನೆಂದರೆ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರು ನೆಲಮಂಗಲಕ್ಕೆ ಅಭಿನಂದನೆ ಸಲ್ಲಿಸಲು ದಿನಾಂಕ ಸ್ಥಳ ನಿಗದಿ ಮಾಡಲಾಗಿದ್ದು ನಿಗದಿಯಾಗಿರುವ ದಿನಾಂಕ ಏಳು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಸ್ಥಳ ಕೊನೆಗಾಲ್ ರಸ್ತೆ ಧರ್ಮಶ್ರೀ ರೆಸಾರ್ಟ್ ಪಕ್ಕ ಜಲಧಾರೆ ಆವರಣದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಸಭೆಯಲ್ಲಿ ತಿಳಿಸಿದರು ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ತಿಮ್ಮರಾಯಪ್ಪ ಅವರು ಮಾತನಾಡಿ ಕಾರ್ಯಕ್ರಮದ ರೂಪುರೇಷೆಯು ತಯಾರಾಗಿದ್ದು ಮೆರವಣಿಗೆಯು ನೆಲವಂಗಲ್ದ ತೋಡೇಶ್ವರಿ ದೇವಸ್ಥಾನದಿಂದ ಹನ್ನೊಂದು ಗಂಟೆಗೆ ಕುಂಭಮೇಳ ಹಾಗೂ ವಿವಿಧ ಕಲಾ ತಂಡಗಳ ಜೊತೆಗೆ ಹೊರಟು ನಗರದ ಮುಖ್ಯ ರಸ್ತೆಯಿಂದ ತಾಲೂಕು ಕಚೇರಿಯ ಮುಖ್ಯನ ಸಂಸದರನ್ನು ಸ್ವಾಗತಿಸಿ ಹನ್ನೆರಡು ಗಂಟೆಗೆ ಸರಿಯಾಗಿ ಜಲಧರೆ ಆವರಣ ತಲುಪುವುದು ಎಂದರು ನಂತರ ಮಾಜಿ ಶಾಸಕರಾದ ಶ್ರೀನಿವಾಸ ಮೂರ್ತಿ ಅವರು ಮಾತನಾಡಿ ಶಿವಗಂಗಿ ವೇ ನೆಲಮಗ್ಗಿ ಮೆಟ್ರೋ ನೀರಾವರಿ ಅನುಕೂಲಕ್ಕಾಗಿ ಹಾಗೂ ಇ ಐ ಆಸ್ಪತ್ರೆ ನಿರ್ಮಾಣದ ಪ್ರಯೋಜನಗಳನ್ನು ಪಡೆದುಕೊಳ್ಳಲು ಸಂಸದರ ಮನವೊಲೈಕೆ ಮಾಡಲು ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದರು ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ ಮಾತನಾಡಿ ಕಾರ್ಯಕ್ರಮದ ಖರ್ಚು ವೆಚ್ಚಗಳನ್ನು ಭರಿಸಲು ಸಿದ್ಧವಾಗಿದ್ದು ಸಾರ್ವಜನಿಕರೆಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಸಹ ಭರಿಸುತ್ತೇನೆ ಎಂದರು ಕಾರ್ಯಕ್ರಮದಲ್ಲಿ ಭವಾನಿ ಬರೇಗೌಡರು ಗಣೇಶ್ ಹ್ಯಾಳ ಶಾಮ್ ರಾಜಮ್ಮ ಶ್ರೀರಾಮ್ ಮಂಜುನಾಥ್ ಸುರೇಶ್ ಸೌಮ್ಯ ಪೂರ್ಣಿಮಾ ಸುಗ್ಗರಾಜು ಮತ್ತಿತರಿದ್ದರು ಸುಧಾಕರ್ ಅವರಿಗೆ ಓಟ್ ಹಾಕಿದಾರಲ್ಲ ಅಂಥ ಜನ ಊಟಕ್ಕೆ ಅವತ್ತು ಅವರು ಬಂದರೆ ನಿಜವಾಗಲೂ ಖುಷಿ ಆಗುತ್ತೆ ಯಾಕಂದರೆ ಅವರಿಗೆ ನೋಡಪ್ಪ ಸುಧಾಕರ್ ಅವರು ಇವರೇನ ಸಂಸದರು ಇವರೇನ ಲೋಕಸಭಾ ಸದಸ್ಯರು ಇವರೇನ ಇವ್ರಿಗೆನ ನಾವು ಓಟ್ ಹಾಕಿರೋದು ಪರವಾಗಿಲ್ಲಪ್ಪ ಒಂದು ಊಟ ಕೊಟ್ಟರು ಅಂತ ನೆನೆಸ್ಕೊತಾರೆ ಹಾಗಾಗಿ ನಾವೆಲ್ಲರೂ ಕೂಡ ಬೂತ್ ಮಟ್ಟದಲ್ಲಿ ಬೂತ್ ಮಟ್ಟದಲ್ಲಿ ಹದಿನೈದು ಜನ ಇತ್ತು ಇಪ್ಪತ್ತು ಜನ ಇರ್ತೀವೋ ಪ್ರತಿಯೊಬ್ಬರಿಗೂ ಕೂಡ ನಾವು ಜವಾಬ್ದಾರಿಯನ್ನು ಉಳಿಸತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ ನಾಳೆಯಿಂದನೇ ನಾನು ಇಮ್ರಾಯಣ್ಣು ನಮ್ಮ ಜಗದೀಶ್ ಅವರು ಎಲ್ಲ ಫೋನ್ ನಂಬರ್ಗಳು ಕಲೆಕ್ಟ್ ಮಾಡಿ ಇಲ್ಲಿಂದನೇ ಪ್ರತಿಯೊಂದು ಬೂತ್ಗೂ ಕೂಡ ನಾವು ಫೋನ್ ಮಾಡತಕ್ಕಂಥ ಕೆಲಸವನ್ನು ಮಾಡಿ ಅಷ್ಟೇ ಈ ಕಾರ್ಯಕ್ರಮದ ಪೂರ್ವ ಸಿದ್ಧತೆಯನ್ನು ಎಲ್ಲರೂ ಕೂಡ ಆಲ್ರೆಡಿ ಮೂರಾರು ಸರ್ತಿ ಮಾತಾಡಿದ್ದೀವಿ ಇವರು ಕೂಡ ಕೇಳಿದಿರಿ ಏಳನೇ ತಾರೀಕು ಒಂದು ಹತ್ತುವರಿಯಾದ ಕಾರ್ಯಕ್ರಮ ನಮ್ಮ ತಾಲೂಕಲ್ಲಿ ಮಾಡಿ ನಾವು ಇಲ್ಲಿ ಕಾಂಗ್ರೆಸ್ ಶಾಸಕರಿದ್ದರೂ ಕೂಡ ಒಂದು ಮೂವತ್ತ್ಮೂರು ಸಾವಿರಗಳ ಹೆಚ್ಚಿಗೆ ಮತ ನೀಡಿರ್ತಕ್ಕಂಥ ನನ್ಮಲಾ ತಾಲೂಕಿನ ಜನತೆ ಯಾವ್ಯಾವ ರೀತಿ ಅವತ್ತು ಬೂತ್ ಕೆಲಸ ಮಾಡಿದ್ದೀರಿ ಕಾಂಗ್ರೆಸ್ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರು ಯಾವ್ಯಾವ ರೀತಿ ನೋವುಗಳು ಕೊಟ್ಟರೆತಕ್ಕಂಥ ತಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ ಅವನ್ನೆಲ್ಲ ವಿರೋಧ ಮಾಡಿ ನೀವು ಅವತ್ತು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗೆ ಬೂತ್ ಹೋರಾಟ ಮಾಡಿ ಬೂತ್ ವಿರೋಧ ಮಾಡ್ಕೊಂಡು ಇವೆಲ್ಲರೂ ಕೂಡ ಮತ ನೀಡಸಿದ್ದೀರಿ ನೀವೆಲ್ಲರೂ ಕೂಡ ನಾಯಕರು ನಾವು ನಿಮಗೆ ಕೇಳೋದಿಷ್ಟೇ ಬಂಧುಗಳೇ ನೀವೆಲ್ಲರೂ ಕೂಡ ನಾವು ಅಲ್ಲಿ ಬಂದಿರ್ಬೋದು ನಾವು ಅವರು ಡಾಕ್ಟ್ರು ಡಾಕ್ಟರ್ ಕೂಡ ಅಲ್ಲಿ ಬಂದಿರ್ಬೋದು ನಾಲ್ಕು ಭಾಷಣ ಮಾಡಿರ್ಬೋದು ನಮ್ಮ ಸುಧಾಕರ್ ಕೂಡ ಪಂಚಾಯಿತಿಯಲ್ಲೈತೆ ಅಂತಕ್ಕಂಥ ನೋಡ್ಲಿಕ್ಕೆ ಆಗಲಿಲ್ಲ ಹೋಗಳಿ ಮಟ್ಟಕ್ಕೆ ಅಲ್ಲೇ ಬಂದು ಸಭೆ ಬಿಟ್ಟರೆ ಸುಧಾಕರ್ ಕೂಡ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಇಳಿಯೋಕ್ಕಾಗಲಿಲ್ಲ ಆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕಾರ್ಯಕರ್ತರು ಮತದಾರ ಬಂಧುಗಳನ್ನ ಯಾವ ರೀತಿ ಮತ ನೀಡಬೇಕು ಅಂತೇಳಿದ್ರೆ ಎಲ್ಲರೂ ಕೈ ಕೈ ಮುಗಿದು ಭಾರತೀಯ ಜನತಾ ಪಾರ್ಟಿ ಚಿಹ್ನೆ ಮೇಲೆ ಓಟ್ ಹಾಕೋಂಥ ಕೆಲಸ ಮಾಡಿರ್ತಕ್ಕಂಥ ಕಾರ್ಯಕರ್ತರಿಗೆ ನಾವು ಒಂದು ಕಡೆ ಸೇರಿಸಿ ಅವರೆಲ್ಲರೂ ಕೂಡ ಕೈ ಮುಗಿಯುವಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದೇ ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏಳನೇ ತಾರೀಕು ನಾವೆಲ್ಲ ಸುತ್ತಾಗಬೇಕು ಅಂದರೆ ನಮ್ಮ ಮುಖಂಡರುಗಳಿರ್ಬೋದು ಇರ್ಬೋದು ಎಲ್ಲರೂ ಕಷ್ಟ ಬಿದ್ದು ಅತಿ ಹೆಚ್ಚಿನ ರೀತಿಯಲ್ಲಿ ಓಟ್ ಹಾಕಿಸಿ ಗೆಲ್ಲಿಸಿದಿರ ಅದಕ್ಕೆ ಇವಾಗ ಪ್ರತಿಯೊಬ್ಬರಿಗೂ ಅವತ್ತು ಯಾರು ಬಿಸಿಲಲ್ಲಿ ಓಟನ್ನು ಕೇಳೋಕ್ಕೆ ಕೈ ಮುಗಿದು ನಿಂತ್ಕೊಂಡು ಬೆಳಗಿನ ಸಾಯಂಕಾಲ ತನಕ ಅವ್ರು ಯಾರ್ಯಾರು ಕೇಳಿದ್ರು ಅವ್ರಿಗೆಲ್ಲ ಫಸ್ಟು ನಮಸ್ಕಾರ ಹೇಳೋಕ್ಕೆ ಇಷ್ಟಪಡ್ತೀನಿ ಅವರೆಲ್ಲರೂ ಈ ಫಂಕ್ಷನ್ಗೆ ಬರೋಕ್ಕೆ ನಮ್ಮ ಲೀಡ್ರ್ಗಳೆಲ್ಲರೂ ಎಲ್ಲರೂ ಪ್ರತಿ ಒಬ್ಬರು ಮ ಮನ್ ಪ್ರತಿ ಪ್ರತಿಯೊಬ್ಬರೂ ಎಲ್ಲರಿಗೂ ಫೋನ್ ಮಾಡಬೇಕು ಯಾರು ಮಾತಾಡೋದು ಅಂತಾರೋ ಇನ್ನೊಬ್ಬರು ಪಕ್ತ ಹೇಳಿಸಿ ಅವ್ರನ್ನ ಕರೆಸೋಂಥ ಕೆಲಸಗಳ್ನ ಮಾಡಬೇಕು ನಾವು ಇಲ್ಲಿ ನಮಗೆ ಜಾಸ್ತಿ ಜನ ನಮ್ಮ ಈ ಸುತ್ತಮುತ್ತ ಕಸ್ಬಾ ಮತ್ತು ನಮ್ಮ ಟೌನಲ್ಲಿರೋರು ಜಾಸ್ತಿ ಜನ ಇರಬೇಕು ಯಾಕಂದ್ರೆ ಇಲ್ಲಿ ಹತ್ರ ಇದೆಯಲ್ಲ ಅದರಿಂದ ಆ ಸುತ್ತಮುತ್ತಕ್ಕಿನ ಜನ ಇಲ್ಲಿ ಜಾಸ್ತಿ ಜನ ಬರಬೇಕು ದಯಮಾಡಿ ಇದನ್ನ ಅರ್ಥ ಮಾಡ್ಕೊಳ್ಳಿ ಇಲ್ಲಿ ನಾನ್ ವೆಜ್ಜು ಮತ್ತು ವೆಜ್ಜು ಎರಡೂ ಊಟಗಳಿದ್ದಾವೆ ಇದೊಂದು ದೊಡ್ಡ ವಿಚಾರ ಎಲ್ಲೂ ಮಾಡಿದ ತಾಲೂಕಲ್ಲಿ ಈ ತಾಲೂಕಲ್ಲಿ ನಮ್ಮ ಜಗದೀಶ್ ಚೌಧರಿ ಅವರು ಹುಮ್ಮಸ್ಸಿಂದ ಮಾಡ್ತಾಯಿದ್ದಾರೆ ಅದನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಅವರು ತುಂಬ ಆವತ್ತು ಒಂದು ಒಂದು ಹತ್ತು ಸರಿ ನನಗೆ ಫೋನ್ ಮಾಡಿ ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಬಾ ಬಹಳ ಉತ್ಸಾಹಕರಾಗಿದ್ದಾರೆ ಅದಕ್ಕೆ ನನಗೆ ಭಾರಿ ಖುಷಿ ಆಯಿತು ರಾಜು ಅಂತ ನೆಲಮಂಗಲ ನಗರಸಭಾ ಸದಸ್ಯರು ನಮ್ಮ ಎಂ ಪಿ ಸುಧಾಕರ್ನ ಗೆಲ್ಲಿಸೋದಕ್ಕೆ ನೆಲಮಂಗ್ಲ ತಾಲೂಕಿನಲ್ಲಿ ತುಂಬ ಹೆಚ್ಚಿನ ಲೀಡನ್ನು ನಾವು ಕೊಟ್ಟಿದ್ದೀವಿ ಅದಕ್ಕೆ ಎಲ್ಲ ಮತ ಬಾಂಧವರು ನಮ್ಮ ಬೂತ್ ಮಟ್ಟದಿಂದ ಇದ್ದು ನಗರಸಭೆ ವ್ಯಾಪ್ತಿಯಿಂದ ಹಿಡಿದು ಎಲ್ಲ ಕಸಬಾ ತಾಲೂಕಿನಾದ್ಯಂತ ಇರುವ ಎಲ್ಲ ಮತದಾರ ಬಂಧುಗಳು ಬಂದು ಅವರಿಗೆ ಅಭಿನಂದನೆ ಸಲ್ಲಿಸಿ ಅವರು ಮನೆ ಮನೆಗೆ ಭೇಟಿ ನೀಡೋದಕ್ಕೆ ಆಗೋದಿಲ್ಲ ಅದಕ್ಕೋಸ್ಕರ ಎಲ್ಲ ತಾಲೂಕಿನ ಎಲ್ಲ ಜನರೂ ಬಂದು ಅವ್ರನ್ನ ಅಭಿನಂದನೆ ಸಲ್ಲಿಸಬೇಕು ಅವರು ಎಲ್ಲರಿಗೂ ಕೈ ಮುಗಿದು ಎಲ್ಲರಿಗೂ ಅವರು ನಮಸ್ಕಾರ ಮಾಡಿಬಿಟ್ಟು ಹೇಳ್ತಾರೆ ನಾವು ಅವರು ಧನ್ಯವಾದ ಎಲ್ಲರಿಗೂ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದಾರೆ ಅದಕ್ಕೆ ಎಲ್ಲ ಮತದಾರ ಬಂಧುಗಳು ಬರಬೇಕು ಅಂತ ಕೈ ಮುಗಿದು ಕೇಳ್ಕೊತೀನಿ ನಮ್ಮನ್ನು ಸಾವಿರ ಅಂತರದಿಂದ ನಾವು ಎಂ ಪಿನ ಗೆಲ್ಸ್ಕೊಂಡಿದ್ದೀವಿ ಅದಕ್ಕೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎಲ್ಲ ಬೂತ್ ಮಟ್ಟದ ಸದಸ್ಯರುಗಳು ಬರಬೇಕು ಅಂತ ಕೈ ಮುಗಿದು ಪೂರ್ಣಿಮಾ ಸುಬ್ಬರಾಜು ನೆಲಮಂಗ್ಲ ನಗರಸಭಾ ಸದಸ್ಯರು ನಮಸ್ಕಾರ ನಾನು ನೆಲಮಂಗಲ ತಾಲೂಕು ಮಹಿಳಾ ಮೋರ್ಚಾ ಅಧ್ಯಕ್ಷರು ಮಂಜುಳಾ ಸುರೇಶ್ ಅಂತ ಈಗ ನಮ್ಮ ಗ್ರಾಮದ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಎಂ ಪಿ ಸುಧಾಕರಣನವರ ಗೆಲ್ಸ್ಕೊಟ್ಟಿರ್ತಕ್ಕಂಥ ಮತದಾರರಿಗೆ ಏಳನೇ ತಾರೀಕು ನೆಲಮಂಗಲದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ ಅದಕ್ಕೆ ಎಲ್ಲ ನಮ್ಮ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಕೊನೆಯ ಘಟ್ಟದಲ್ಲಿರ್ತಕ್ಕಂಥ ಎಲ್ಲ ಬೂತಿನ ಅಧ್ಯಕ್ಷರು ಆ ಬೂತಲ್ಲಿರ್ತಕ್ಕಂಥ ಜನರನ್ನು ಅತಿ ಹೆಚ್ಚಾಗಿ ಕರ್ಕೊಂಬಂದು ನೆಲಮಂಗಲದಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಇಡೀ ಸಮಾಜ ಈ ನೆಲಮಂಗಲದ ಕಾರ್ಯಕ್ರಮವನ್ನು ನೋಡಿ ಸಂತೋಷ ಪಡಬೇಕು ಆ ರೀತಿ ಅದ್ಧೂರಿಯಾಗಿ ಮಾಡೋಂಥ ಕೆಲಸ ಬೂತ್ ಅಧ್ಯಕ್ಷಗಳಿಂದ ಆಗಬೇಕು ಪ್ರತಿ ಬೂತ್ ಬೂತಿನ ಅಧ್ಯಕ್ಷ ಇನ್ನೂರ ಎಪ್ಪತ್ತಾರು ಬೂತಿನ ಅಧ್ಯಕ್ಷರುಗಳು ಮತ ಹಾಕೋಕ್ಕೆ ಯಾವ ರೀತಿ ಓಡಾಡಿದ್ರು ಈಗ ಗೆದ್ದಿರ್ತಕ್ಕಂಥ ಎಂ ಪಿ ಅವ್ರನ್ನ ತೋರಿಸಿ ಇಲ್ಲಿ ಅತಿಥಿ ಸ್ವೀಕಾರವನ್ನು ಸ್ವೀಕರಿಸೋಕ್ಕೆ ಬಂದು ಅವರನ್ನು ಕಣ್ತುಂಬಿಕೊಂಡು ಅದ್ದೂರಿಯಾಗಿ ಮಾಡಬೇಕು ಅಂತ ತಮ್ಮ ಮತದಾರ ಬಂಧುಗಳಲ್ಲಿ ನಾನು ಮನವಿಯನ್ನು ಮಾಡ್ತೀನಿ ಇದರಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆಯೂ ಕೂಡ ಅತಿ ಹೆಚ್ಚಾಗಿರಲಿ ಪ್ರತಿ ಭೂತಿಯಿಂದ ಹೆಣ್ಣು ಮಕ್ಕಳನ್ನು ಕರ್ಕಮರಂಥ ವ್ಯವಸ್ಥೆಯನ್ನು ಅಧ್ಯಕ್ಷಗಳು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ ನಿಗಾ ಮಂಜುಳಾ ಸುರೇಶ್ ನೆಲ್ಮಂಗ್ಲ ಮಹಿಳಾ ತಾಲೂಕು ಅಧ್ಯಕ್ಷರು ಎಲ್ಲರಿಗೂ ನಮಸ್ಕಾರ ಒಂದು ನಾ ಏಳನೇ ತಾರೀಕು ಒಂದು ನಮ್ಮ ಅಭಿನಂದನಾ ಸಮಾರಂಭ ನಮ್ಮ ಡಾಕ್ಟರ್ ಸುಧಾಕರ್ ಅವರು ನೆಲ್ಮಂಗ್ಲ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ ದಯಮಾಡಿ ಎಲ್ಲ ನಮ್ಮ ತಾಲೂಕು ಕಾರ್ಯಕರ್ತರುಗಳು ಮತ್ತು ಜೆ ಡಿ ಎಸ್ಸು ಬಿ ಜೆ ಪಿ ಎಲ್ಲರೂ ಒಟ್ಟುಗೂಡಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಅದ್ದೂರಿಯಾಗಿ ಚೌಡೇಶ್ವರಿ ದೇವಸ್ಥಾನದಿಂದ ನಾವು ಪ್ರೊಸೆಷನ್ ಬರ್ತಾಯಿದ್ದೀವಿ ಅವ್ರನ್ನ ಸ್ವಾಗತ ಮಾಡ್ಕೊಂಡು ಬರ್ತಾಯಿದ್ದೀವಿ ಹಂಗಾಗಿ ಎಲ್ಲ ಹೆಚ್ಚಿನ ಸಂಖ್ಯೆ ಒಳಗೆ ಮಹಿಳೆಯವರು ಮೊದಲನೇದಾಗಿ ನಾನು ಕೇಳ್ಕೊಳ್ಳೋದು ಮಹಿಳೆಯವರು ಸಹ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು ಪ್ರತಿ ವಾರ್ಡು ನಮಗೆ ಎಲ್ಲ ವಾರ್ಡಿಂದನೂ ಜನ ಸಹಕಾರ ಕೊಟ್ಟಿದ್ದಾರೆ ಬಹುಮತದಿಂದ ನಾವು ಇಡೀ ಕ್ಷೇತ್ರದಲ್ಲಿ ಅಂದರೆ ಯಲಹಂಕ ಫಸ್ಟು ಎರಡನೇ ನಾವೇ ಅಯ್ಯೆಷ್ಟು ನಾವು ಓಟ್ ಕೊಟ್ಟಿರೋದ್ರಿಂದ ನಾವು ಇವತ್ತು ಒಳ್ಳೆಯ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ ಹಂಗಾಗಿ ಪ್ರತಿ ವಾರ್ಲ್ಡಿಂದನೂ ನಮ್ಮ ನಾವು ಅವರು ಇವರು ಬೆರಳೆಣಿಕೆ ಜನ ಇಲ್ಲವೇ ಇಲ್ಲ ಎಷ್ಟು ಜನ ಬಂದರೂ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ದಯಮಾಡಿ ಎಲ್ಲ ಕಾರ್ಯಕರ್ತರು ಬಂದು ಸುಧಾಕರ್ ಅವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕು ನಾವು ನೀವು ಎಲ್ಲ ಸೇರಿ ಜೋರಾಗಿ ಹಬ್ಬದ ವಾತಾವರಣ ಇದು ಮಹಿಳೆಯವರು ಸ್ವಾಗತ ಮಾಡಿಕೊಂಡು ಕುಂಭ ತಗೊಂಡು ಸ್ವಾಗತ ಮಾಡಿ ಅದ್ಧೂರಿಯ ಕಾರ್ಯಕ್ರಮ ನಾವೆಲ್ಲ ಸೇರಿ ಮಾಡೋಣ ಜೊತೆಗೆ ನಮಗೆ ನಮ್ಮ ಜ ವೋಟರ್ಸು ಏನಿದ್ದಾರೆ ನಮಗೆ ಅವರು ಇಂಪಾರ್ಟೆಂಟ್ ನಾವು ಅವ್ರನ್ನ ಸೊ ವೆಲ್ಕಮ್ ಮಾಡ್ಕೋತೀವಿ ಅವ್ರು ಸಹ ನಮಗೆ ಬರಬೇಕು ಅಂತ ಕೇಳಿಕೊಂಡು ನಾನಿವತ್ತು ಅವರೆಲ್ಲರಿಗೂ ಸ್ವಾಗತ ಮಾಡ್ತಾಯಿದ್ದೀನಿ ಬರೋದಕ್ಕೆ ಏಳನೇ ತಾರೀಖು ಕಾರ್ಯಕ್ರಮಕ್ಕೆ ಚೌಡೇಶ್ವರಿ ದೇವಸ್ಥಾನದಿಂದ ನಾವು ಹೊರಟು ಬರ್ತಾಯಿದ್ದೀವಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಮೈತ್ರಿಕೂಟದಿಂದ ನಮ್ಮ ಎಂ ಪಿ ಅಭ್ಯರ್ಥಿಯಾದಂತಹ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ನೆಲಮಂಗಲದಲ್ಲಿ ಜಲಧಾರೆ ಸ್ಥಳದಲ್ಲಿ ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮಕ್ಕೆ ಏನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿ ಓಟ್ ಹಾಕಿದಂತಹ ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ಕೇಳಿಕೊಳ್ಳುವುದೇನೆಂದರೆ ನಮ್ಮ ಡಾಕ್ಟರ್ ಸುಧಾಕರ್ ಅವರನ್ನು ಅಭಿನಂದಿಸುವುದಕ್ಕೆ ಸಾರ್ವಜನಿಕರು ಮತ್ತು ಎಲ್ಲ ಎಲ್ಲ ಕಾರ್ಯಕರ್ತರ ಬಂಧುಗಳು ಮಹಿಳಾ ಕಾರ್ಯಕರ್ತರು ಎಲ್ಲರೂ ತು ತುಂಬ ಸ್ವಾಗತದಿಂದ ಬಂದು ಅವ್ರನ್ನ ಸ್ವಾಗತಿಸಬೇಕು ಅವ್ರನ್ನ ಅಭಿನಂದನೆಯಿಂದ ಎಲ್ಲರೂ ಸಹ ಸಂತೋಷ ಅಭಿನಂದನೆ ಸಲ್ಲಿಸುವುದಕ್ಕೆ ಸುಧಾಕರ್ ಬರ್ತಾ ಇದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಂತ ಈ ಮೂಲಕ ನಾವು ಕೇಳ್ಕೊಳ್ತೇವೆ ದಯವಿಟ್ಟು ಎಲ್ಲ ಸಾರ್ವಜನಿಕರು ಮತ್ತು ಬಿ ಜೆ ಪಿ ಜೆ ಡಿ ಎಸ್ ಕಾರ್ಯಕರ್ತ ಬಂಧುಗಳು ಅವರನ್ನು ಮತ್ತೆ ನೋಡೋದಕ್ಕೂ ಮತ್ತು ನಮ್ಮ ಏನು ಸ್ವಾಗತ ಮಾಡ್ತಾ ಇದ್ದೀವ ಅಭಿನಂದನೆ ಬರಬೇಕಂತ ಕೇಳ್ಕೊಳ್ತಾ